ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಮೈಸೂರು ಪಾಕ್ ಮಾಡುವಂಥ ರೆಸಿಪಿನ ತೋರಿಸ್ತಿದ್ದೀನಿ. ಈ ರೆಸಿಪಿ ಬಂದು 300 ಜನಕ್ಕೆ ಮಾಡ್ಬೋದು. ಇಲ್ಲ ನಾವು ಕಮ್ಮಿ ಮನೆಗೆ ಮಾಡ್ಕೋಬೇಕು ಅಂತಂದರೆ ಮನೆ ಅಳತೆಯಲ್ಲಿ ಬೇಕಾದರೂ ಹೇಳ್ತೀನಿ. ನೀವು ಮನೆಯಲ್ಲೇ ಮೈಸೂರು ಪಾಕನ್ನು ಮಾಡ್ಬೋದು, ತುಂಬ ಸ್ಮೂತಾಗಿರುತ್ತೆ. ಮೊದಲಿಗೆ ಇದಕ್ಕೆ 4 kg ಸಕ್ಕರೆ ತಗೊಂಡಿದ್ದಾರೆ. 4 kgನಾರು ಆಗ್ಬೋದು, 4 ಸೇರಾರು ಆಗ್ಬೋದು. 4 kg ಸಕ್ಕರೆಗೆ 4 kg ಹಿಟ್ಟು ತಗೋಬೇಕು, ಕಡಲೆ ಹಿಟ್ಟು. ಮತ್ತು ಅದೇ 4 kg ತುಪ್ಪ ತಗೋಬೇಕು. ತುಪ್ಪದಲ್ಲಿ ಮಾಡ್ತೀನಿ ಅಂತಂದರೆ ತುಪ್ಪ ಹಾಕ್ಬೋದು, ಎಣ್ಣೆಲಿ ಮಾಡ್ತೀನಿ ಅಂತಂದರೆ ಎಣ್ಣೆನೂ ಹಾಕೋಬೋದು. ಅದನ್ನು 4 kgನೇ ತಗೋಬೇಕು. ಇಲ್ಲ ನಮಗೆ ಎರಡೂ ಅರ್ಧ ಬೇಕು ಅಂತಂದರೆ ತುಪ್ಪ 2 kg, ಎಣ್ಣೆ 2 kg ತಗೋಬೇಕು. ನೋಡಿ, ಈ ಸಕ್ಕರೆ ಈ ಥರ ಇಷ್ಟು ಕರಗಬೇಕು. ಸಕ್ಕರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕರಗಿಸ್ಬೇಕು ಇದನ್ನು. ಕರಗಿದ ನಂತರ ಇದನ್ನು ಇನ್ನೊಂದು ಬಾಣಲಿಗೆ ಅದನ್ನು ಉಯ್ಕೋಬೇಕು, ಸಕ್ಕರೆ ಕರಗಿರ್ತಕ್ಕಂಥದ್ದನ್ನು. ಯಾಕಪ್ಪ ಅಂದರೆ ಅದೇ ಬೋಸಿಲಿ ಮಾಡೋಕ್ಕಾಗಲ್ಲ, ಇದನ್ನು ಬಾಣಲಿಲೇ ಮಾಡಬೇಕು. ಮೈಸೂರು ಪಾಕು ತಿರ್ಗೋಕ್ಕೆಲ್ಲ ಹಿಂಸೆ ಆಗುತ್ತೆ. ಬಾಣಲಿ ಆದರೆ ಸ್ವಲ್ಪ ಈಸಿ ಇರುತ್ತೆ. ಚೆನ್ನಾಗಿ ಪುನಃ ಕುದಿಸ್ಬೇಕು ಅದನ್ನು. ಇವಾಗ ಕುದೀತಾ ಇರ್ತದೆ. ನೆಕ್ಸ್ಟು ಇದು ನೀಟಾಗಿ ಪಾನಕ ಆಗುತ್ತಾ ಅಂತ ನೋಡ್ಕೊಂಡು ಒಂದು ಹದದಲ್ಲಿ ಬಿಡಬೇಕು. ನಂತರ ಹಸಿಟ್ಟನ್ನ ತಗೋಬೇಕು. 4 ಸೇರು ಹಸಿಟ್ಟು. ಈಗ 4 kg ಸಕ್ಕರೆ ಹೆಂಗೆ ತಗೊಂಡಿರ್ತೀವಿ 4 ಸೇರು, ಅದೇ ರೀತಿ 4 ಸೇರು ಕಡಲೆ ಹಿಟ್ಟನ್ನು ತಗೋಬೇಕು. ಆ ಹಿಟ್ಟನ್ನು ನೀವು ಇಲ್ಲಿ ಮಾಡ್ತಾ ಇರೋದು ನಾವು ಅರ್ಧ ಎಣ್ಣೆ ಅರ್ಧ ತುಪ್ಪ, ಅಂದರೆ 2 kg ಎಣ್ಣೆ 2 kg ತುಪ್ಪದಲ್ಲಿ ಮಾಡ್ತಿರ್ತಕ್ಕಂಥದ್ದು ಇದು. ನೀವು ಬೇಕು ಅಂದರೆ ತುಪ್ಪದಲ್ಲೇ ಮಾಡ್ಬೋದು. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಿಸಿ ಬಿಸಿ ತುಪ್ಪ ಹಾಕ್ಬಿಟ್ಟು ಇದನ್ನು ನೀಟಾಗಿ ಕಲಿಸ್ತದೆ. ಯಾಕಪ್ಪ ಅಂದರೆ ಬಿಸಿ ತುಪ್ಪ ಹಾಕೋದ್ರಿಂದ ಇದು ಗಂಟು ಬರಲ್ಲ ಜಾಸ್ತಿ, ಬೇಗ ಕರ್ಗೋಗುತ್ತೆ ಹಸಿಟ್ಟು. ಆ ಹಿಟ್ಟು ನೀಟಾಗಿ ಗಂಟು ಬರದೆ ಅಂತ ಕಲಿಸ್ಬೇಕು ಅಂತಂದರೆ ಆ ಕುದೀತಾ ಇನ್ನೊಂದು ಕುದೀತಾ ಇರ್ತದಲ್ಲ, ಅದನ್ನು ತುಪ್ಪನ ಹಾಕ್ಬಿಟ್ಟು ಒಳಗಡೆ ಕಲಿಸ್ಕೋಬೇಕು. ನಂತರ ಈ ಸಕ್ಕರೆ ಪಾನಕ ಕುದೀತಾ ಇರೋದ್ರ ಒಳಗಡೆ ಆ ಕಲಸಿರ್ತಕ್ಕಂಥದ್ದು ಹಿಟ್ಟನ್ನು ಒಳಗಡೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಗಂಟು ಬರಲ್ಲ ಸ್ವಲ್ಪನೂ. ಫಸ್ಟೇ ಅದನ್ನು ನಾವು ಹಿಟ್ಟನ್ನು ಬಿಸಿ ಎಣ್ಣೆಯಲ್ಲಿ ಕಲಿಸ್ಕೊಂಡು ಹಾಕೋದ್ರಿಂದ ಜಾಸ್ತಿ ಗಂಟು ಏನು ಬರಲ್ಲ, ಗಂಟು ಯಾವುದು ಇರಲ್ಲ. ಇದನ್ನು ತಿರುಗ್ತಾನೆ ಇರಬೇಕು. ಮತ್ತು ಸ್ವಲ್ಪ ಗಟ್ಟಿ ಆಯ್ತಾ ಇದ್ದಂಗೆ ಸ್ವಲ್ಪ ತುಪ್ಪನ ಹಾಕುತ್ತಾ ಇರಬೇಕು. ಸ್ವಲ್ಪ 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 ತುಪ್ಪ ಹಾಕ್ತಾ ಇರಬೇಕು. ಇದನ್ನು ಒಂದು 10 ನಿಮಿಷನೂ ಬಿಡೋಕ್ಕಾಗಲ್ಲ, ಸುತ್ತಾ ಇರಬೇಕು. ತಿರುಗ್ತಾ ತಿರುಗ್ತಾನೆ ಅದು ಸ್ವಲ್ಪ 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 ಗಟ್ಟಿ ಬರ್ತಾ ಇರ್ತದೆ. ಗಟ್ಟಿ ಬಂದಂಗೆಲ್ಲ ನೀವು ಸ್ವಲ್ಪ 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 ತುಪ್ಪ ಹಾಕತ್ತಾ ಇರ್ಬೋದು. ನೀವು ಎಣ್ಣೆನಾರು ಹಾಕೋಬೋದು, ತುಪ್ಪನಾರು ಹಾಕೋಬೋದು, ಫಸ್ಟ್ ಹೇಳಿದ್ದೀನಿ.
ಒಬ್ಬೊಬ್ಬರು ಬರೀ ತುಪ್ಪದಲ್ಲಿ ಮಾಡೋಕ್ಕೆ ಇಷ್ಟಪಡಲ್ಲ, ಅದಕ್ಕೆ ಏನು ಮಾಡ್ತಾರೆ, ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆ ಹಾಕತ್ತಾರೆ. ನೀವು ಇದೇ ರೀತಿ ಕಮ್ಮಿ ಮಾಡ್ಕೋತೀವಿ ಅಂತಂದರೆ ನಾನು ಹೇಳಿದ್ರ ಸೇಮ್ ರೆಸಿಪಿ ಅರ್ಧ kg ಕಡಲೆ ಹಿಟ್ಟಿಗೆ ಅರ್ಧ kg ಸಕ್ಕರೆ, ಅರ್ಧ kg ತುಪ್ಪ, ಇಷ್ಟರಲ್ಲೇ ಮಾಡ್ಬೋದು ನೀವು ಕಮ್ಮಿ ಬೇಕು ಅಂತಂದರೆ. ಇದು ದೊಡ್ಡ ಕ್ವಾಂಟಿಟಿ. ಇದು ಬಂದು 300 ಜನಕ್ಕೆ 300 ಪೀಸಸ್ ಆಗ್ತದೆ. ಈ ಮಾಡ್ತಿರ್ತಕ್ಕಂಥ ಮೈಸೂರು ಪಾಕು 300 ಪೀಸ್ ಆಗುತ್ತೆ. ನಿಮ್ಮ ಮನೆ ಅಳತೆಗೆ ಬೇಕು ಅಂತಂದರೆ ಅರ್ಧ ಅರ್ಧ kg ಆದರೆ ಸಾಕಾಗುತ್ತೆ. ಸೇಮ್ ಪ್ರೊಸೀಜರು, ಇದು ಯಾವ ರೀತಿ ಮಾಡಿದ್ವಿ ಅದೇ ಸೇಮ್ ಪ್ರೊಸೀಜರ್, ಅರ್ಧ ಅರ್ಧ kgನೂ ಅದೇ ರೀತಿಯೇ ಮಾಡ್ಕೋಬೇಕು. ತಿರುಗ್ತಾ ತಿರುಗ್ತಾ ಏನಾಗುತ್ತೆ, ಸ್ವಲ್ಪ ಕಲರು ಚೇಂಜ್ ಆಗುತ್ತೆ. ನೀವು ಬೇಕು ಅಂದರೆ ಕಲರ್ನು ಬೇಕು ಅಂದರೆ ಕಲರ್ನು ಹಾಕ್ಕೋಬೋದು ನೀವು. ಆದರೆ ಕಲರ್ ಅವಶ್ಯಕತೆ ಏನಿರಲ್ಲ, ಯಾಕೆಂದರೆ ಕಡಲೆ ಹಿಟ್ಟು ಆಲ್ರೆಡಿ ಆ ಕಲರ್ ಇರುತ್ತೆ. ಮತ್ತು ಇದಕ್ಕೆ ಹಾಲಿನ ಪೌಡ್ರನ್ನು ಮಿಕ್ಸ್ ಮಾಡ್ಬೋದು. ಹಾಲಿನ ಪೌಡ್ರ್ ಏನಕ್ಕಪ್ಪ ಅಂದರೆ ಸ್ವಲ್ಪ ಗಮ್ ಅಂತ ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ ಹಾಲಿನ ಪೌಡ್ರ್ ಮಿಕ್ಸ್ ಮಾಡಿದ್ರೆ. ಮತ್ತು ತೆಳುವಾಗಿದ್ರೂ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ ಹಾಲಿನ ಪೌಡ್ರ್ ಮಿಕ್ಸ್ ಮಾಡೋದ್ರಿಂದ. ಇದನ್ನು ತುಂಬ ತಿರುಗ್ತಾ ಇರ್ಬೇಕು ಇದನ್ನು, ಇಲ್ಲ ಬಿಟ್ಟರೆ ಏನಾಗುತ್ತೆ ಅಂತಂದರೆ ಕೆಳಗಡೆ ತಳ ಹಿಡ್ಬಿಡ್ತದೆ, ಅಂದರೆ ಕಂಟು ಸ್ಮೆಲ್ ಬಂದ್ಬಿಡ್ತದೆ. ನೋಡಿ, ಹಾಲಿನ ಪೌಡ್ರನ್ನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಉದುರಿಸ್ಕೊಂಡ್ರೆ ಗಟ್ಟಿ ಬರುತ್ತೆ. ನೀವು ಬೇಕು ಅಂದರೆ ಹಾಕೋಬೋದು, ಬೇಡ ಅಂತಂದರೆ ಏನು ತೊಂದರೆ ಆಗಲ್ಲ. ಅವಾಗವಾಗ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕತ್ತಾ ಇರಬೇಕು. ನೋಡಿ, ತುಪ್ಪ ಹಾಕೊಂಡ ನಂತರ ಇಷ್ಟಕ್ಕೆ ಇಷ್ಟು ಬಂತು ಅಂತಂದಮೇಲೆ ಇನ್ನೂ ತುಪ್ಪ ಹಾಕೋಕ್ಕೆ ಹೋಗ್ಬಾರ್ದು. ಇದನ್ನು ಸುತ್ತುತ್ತಾ ಇರಬೇಕು, ತಿರುಗ್ತಾ ತಿರುಗ್ತಾ ಸ್ವಲ್ಪ ಗಟ್ಟಿ ಬರುತ್ತೆ ನೋಡಿ, ಫುಲ್ ಗಟ್ಟಿ ಬರುತ್ತೆ. ಈ ಹದ ಬಂತು ಅಂತಂದರೆ ನಿಮಗೆ ರೆಡಿಯಾಗಿದೆ ಅಂತ. ನೆಕ್ಸ್ಟು ನಿಮಗೆ ಯಾವ್ದಾರ ಬೌಲ್ ಬೇಕು ಅಂದರೆ, ತಟ್ಟೆ ಬೇಕು ಅಂದರೆ ತಟ್ಟೆಗೆ ಹಾಕೋಬೋದು. ಹಾಕೊಂಡು ನಿಮ್ಗೆ ಯಾವ ರೀತಿ ಶೇಪ್ ಬೇಕು ಆ ಥರ ಪೀಸ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಬಂದು ಮಂಡ್ಯದ ರೈತ ಕುಟುಂಬ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.